Guys, welcome back to the vlog. So ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಒಂದೊಳ್ಳೆ hair oil, Ayurvedic hair oil, <laughs> especially hair ಫಾಲ್ಗೆ ಯಾವ ಥರ ಮಾಡೋದು ಮನೆಯಲ್ಲಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ಇದರಲ್ಲಿ ಬಳಸಿರೋ ಅಂಥ ಎಲ್ಲ ಇಂಗ್ರೀಡಿಯೆಂಟ್ಸು ನಮಗೆ ಆಯುರ್ವೇದ ಅಂದರೆ ನಾವು ಆಯುರ್ವೇದದಲ್ಲಿ ಏನು ಯೂಸ್ ಮಾಡ್ತಾರಲ್ವ ಅದನ್ನೇ ಹಾಕಿ ಮಾಡಿರುವಂಥದ್ದು. Especially post pregnancy hair fall, PCOD ಇದ್ದರೆ PCODಯಿಂದ ಆಗ್ತಿರೋ ಹೇರ್ ಫಾಲ್ಗೆ ಮತ್ತು ಬಾಡಿ ಹೀಟ್ ಜಾಸ್ತಿಯಾಗಿ ಆಗ್ತಿರೋವಂಥ ಹೇರ್ ಫಾಲ್ಗೆ ಇದು ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ ಈ ಹೇರ್ ಆಯಿಲು. ನನಗೂ ಕೂಡ ತುಂಬ ಹೇರ್ ಫಾಲ್ ಇತ್ತು, ನಾನು ಕೂಡ ಟ್ರೈ ಮಾಡಿದ್ದೀನಿ. ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಬೇಕಂದರೆ ಮನೇಲಿ ಮಾಡ್ಕೊಳ್ಬೋದು. ಏನೂ ಇಲ್ಲ, ನಾರ್ಮಲಾಗಿ ನೈಸರ್ಗಿಕವಾಗಿ ನಮಗೇನು ಸಿಗತ್ತೆ ಅದನ್ನೇ ಯೂಸ್ ಮಾಡಿ ಮಾಡಿರುವಂಥದ್ದು. ಕೆಮಿಕಲ್ ಫ್ರೀ ಇದೆ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಆ ಹೇರ್ ಆಯಿಲ್ನ ನಾನು ನಿಮಗೆ ಇವತ್ತು ವಿಡಿಯೋದಲ್ಲಿ ತೋರಿಸ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಒಂದೊಳ್ಳೆ ರೆಸಿಪಿ ಕೂಡ ಆ್ಯಡ್ ಆಗುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ವಿಡಿಯೋಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ತುಂಬ ಜನ ವೀಡಿಯೋಸ್ನ ನೋಡ್ತೀರಾ, ಸಬ್ ಆಗೋದನ್ನು ಮರೀತೀರಾ. ನಿಮ್ಮ ಸಬ್ ನನಗೆ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್. ಸೊ ಸಬ್ ಕೂಡ ಮಾಡ್ಕೊಳ್ಳಿ. Thank you so much. ವಿಡಿಯೋನ ಎಂಡ್ವರೆಗೂ ನೋಡಿ, ನನ್ನ ಜೊತೆ ಜಾಯಿನ್ ಆಗಿ. ಸೊ ಇವತ್ತು ನಾನು ಅರ್ಲಿ ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇದು ಬಂದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಬೆಳಗ್ಗೆನೇ ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ವಾಕಿಂಗ್ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ನಾನು ಮನೆಗೆ ಬಂದು ಹೇರ್ ಆಯಿಲ್ನ ಪ್ರಿಪೇರ್ ಮಾಡೋಣ ಅಂತ ಏನೇನು ಥಿಂಗ್ಸ್ ಬೇಕಿತ್ತು ಅದನ್ನೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಬ್ರಾಹ್ಮಿ ಲೀವ್ಸ್ ಬೇಕಾಗುತ್ತೆ, ಆಮೇಲೆ ಭೃಂಗರಾಜ್, ಇದೆರಡು ಒಳ್ಳೆ ಕಲರು ಮತ್ತು ಹೇರ್ ಗ್ರೋತ್ಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡುತ್ತೆ. ನೆಕ್ಸ್ಟು ಹರ್ಬಲ್ ಕ್ಯಾಸ್ಟರ್ ಆಯಿಲ್ ತೊಗೊಂಡಿದ್ದೀನಿ, 2 ಬಾಟ್ಲು ತೊಗೊಂಡಿದ್ದೀನಿ ನಾನು, ನೀವು ಒಂದು ಬೇಕಂದ್ರೂ ತೊಗೊಳ್ಬೋದು. ಅದಾದಮೇಲೆ ಸೆಸಮಿ ಆಯಿಲು, ನೆಕ್ಸ್ಟು ಬಂದ್ಬಿಟ್ಟು ಹಿಬಿಕಸ್, ಡ್ರೈ ಹಿಬಿಕಸ್, ದಾಸವಾಳ ಹೂವು ಡ್ರೈ ಆಗಿರತ್ತಲ್ಲ ಅದು. ಆಮೇಲೆ ಮೆಂತೆ ಕಾಳುಗಳು, ಇದಿಷ್ಟು ತೊಗೊಂಡಿದ್ದೀನಿ. ಆಮೇಲೆ ಆರ್ಗಾನಿಕ್ ಕೊಕೊನೆಟ್ ಆಯಿಲ್ ತೊಗೊಂಡಿದ್ದೀನಿ, ಅಂದರೆ ಗಾಣದಿಂದ ತೆಗ್ದಿರ್ತಾರಲ್ಲ ಆ ಥರ ಕೊಕೊನೆಟ್ ಎಣ್ಣೆ. ಇದನ್ನು ಹಾಕಿದ್ರೇ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಸೊ ಕೊಕೊನೆಟ್ ಎಣ್ಣೆನೇ ತೊಗೊಳ್ಳಿ, ಸೆಸಮಿ ಆಯಿಲು ಮತ್ತು ಕ್ಯಾಸ್ಟ್ರ್ ಆಯಿಲು. ಅದಾದಮೇಲೆ ಭೃಂಗರಾಜ ಮತ್ತು ಬ್ರಾಹ್ಮಿ, ಇವೆರಡು ತುಂಬ ಹೇರ್ ಫಾಲ್ಗೆ ಆಯುರ್ವೇದದ ಪ್ರಕಾರ ಇವೆರಡು ತುಂಬ ಹೆಲ್ಪ್ ಮಾಡುತ್ತೆ. ಸೆಸಮಿ ಆಯಿಲು ನರಿಷ್ಮೆಂಟನ್ನು ಕೊಡುತ್ತೆ. ಸೊ ಫಸ್ಟು ನಾನು ಕೊಕೊನೆಟ್ ಎಣ್ಣೆ ಹಾಕ್ಕೊಬಿಟ್ಟು ಆಮೇಲೆ ಕ್ಯಾಸ್ಟ್ರ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಲೆಟ್ಸೆ ಒಂದು 1/4 ಲೀಟ್ರ್ ಕೊಕೊನೆಟ್ ತೊಗೊಂಡ್ರೆ ಸ್ವಲ್ಪ ಸ್ವಲ್ಪ ಹಾಫ್ ಹಾಫ್ ಕ್ವಾಂಟಿಟಿಯಲ್ಲಿ ನೀವು ಕ್ಯಾಸ್ಟರ್ ಆಯಿಲು ಮತ್ತು ಸೆಸಮಿ ಆಯಿಲು ಹಾಕ್ಕೊಳ್ಬೋದು. ಇಲ್ಲಿ ಬ್ರಾಹ್ಮಿ, ಭೃಂಗರಾಜ ಮತ್ತು ಡ್ರೈ ದಾಸವಾಳ, ಹೈಬಿಕಸ್ಸು ಮತ್ತು ಮೆಂತಿ ಇದಿಷ್ಟನ್ನು ತೊಗೊಂಡಿದ್ದೀನಿ. ತುಂಬ ಜಾಸ್ತಿ ಹೊತ್ತು ಎಣ್ಣೆನ ಕಾಯಿಸಬೇಡಿ. ಎಣ್ಣೆ ಕಾದಾದ್ಮೇಲೆ ಇವೆಲ್ಲದನ್ನು ಹಾಕ್ಕೊಬಿಟ್ಟು ಒಂದು 5 ನಿಮಿಷ ಇದನ್ನು ಹೀಟ್ ಮಾಡಿಕೊಂಡ್ರೆ ಸಾಕು.
ಜಾಸ್ತಿ ಹೊತ್ತೇನು ಬಾಯ್ಲ್ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ತುಂಬ ಜನ ತಪ್ಪು ಮಾಡ್ತಾರೆ, ಎಣ್ಣೆನ ತುಂಬ ಹೊತ್ತು ಬಾಯ್ಲ್ ಮಾಡ್ತಾರೆ. ಆ ಥರ ಮಾಡಬಾರ್ದು. ನೀವು ಹಸಿ ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ನಮಗೆ ಹಸಿದೆಲ್ಲ ಸಿಗಲ್ವಲ್ಲ, ಅದಕ್ಕೆ ನಾವು ಡ್ರೈನ ಯೂಸ್ ಮಾಡ್ತಿದ್ದೀವಿ. ಸೊ ಒಂದು 5 ನಿಮಿಷ ನಾವು ಮೀಡಿಯಮ್ ಫ್ಲೇಮಲ್ಲಿ, ಅಂದರೆ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಈ ಥರ ಎಣ್ಣೆ ಕುದಿಯೋದಕ್ಕೆ ಶುರು ಆಗುತ್ತೆ. ನಿಮ್ಮಲ್ಲಿ ದಾಸವಾಳದ ಹೂವು, ಎಲೆಗಳು ಹಸಿದು ಸಿಕ್ಕಿದ್ರೆ ಅದನ್ನೇ ಹಾಕ್ಕೊಳ್ಳಿ. ಇದು ಈ ರಿಸಲ್ಟ್ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಒಂದು 5 ನಿಮಿಷ ಆದಮೇಲೆ ನಾನು ಇದನ್ನು ಕೂಲ್ ಡೌನ್ ಆಗೋಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಎಲ್ಲ ತಣ್ಣಗಾಗಲಿ, ಆಮೇಲೆ ಇದನ್ನೆಲ್ಲ ಸೋಸ್ಕೊಳ್ಳೋಣ ಅಂತ ಬಿಟ್ಟಿದ್ದೀನಿ. ನೀವು ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಅದು ಕೂಡ ಹೇರ್ ಗ್ರೋತಿಗೆ ತುಂಬ ಅಂದರೆ ತುಂಬಾ ಸಪೋರ್ಟ್ ಮಾಡುತ್ತೆ. ಸೊ ಫೈನಲ್ ಆಗಿ ನಾನು ಒಂದು 5 ನಿಮಿಷ ಚೆನ್ನಾಗಿ ಎಣ್ಣೆ ಬಿಸಿ ಮಾಡಿದಾದಮೇಲೆ ಈ ಎಣ್ಣೆನೆಲ್ಲ ಸಪ್ರೇಟ್ ಮಾಡೋದಕ್ಕೆ, ಅಂದರೆ ಇದರಲ್ಲಿ ಏನೇನು ಹಾಕಿದ್ವಲ್ಲ ಅದನ್ನೆಲ್ಲ ಸೋಸ್ಕೊಳ್ಳೋದಕ್ಕೆ ಅಂತ ಹೇಳಿ ಸೈಡಲ್ಲಿ ಇಟ್ಟಿದ್ದೀನಿ, ಇದೆಲ್ಲ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು. ಸೊ ಬಿಸಿ ಇದ್ದಾಗೆ ಸೋಸ್ಕೊಳಕ್ಕಾಗಲ್ಲಲ್ವ ನಮಗೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಈ ಥರ ನಿಧಾನಕ್ಕೆ ಎಣ್ಣೆ ಕಲರ್ ಕೂಡ ಚೇಂಜ್ ಆಗುತ್ತೆ. ನಾವು ಬ್ರಾಹ್ಮಿ ಮತ್ತು ಭೃಂಗರಾಜ ಎರಡನ್ನೂ ಯೂಸ್ ಮಾಡಿರೋದ್ರಿಂದ ಅವೆರಡು ನ್ಯಾಚುರಲ್ ಆಗಿ ನಮಗೆ ಹೇರ್ಗೆ ಕಲರ್ ಕೂಡ ಕೊಡುತ್ತೆ, ಬ್ಲ್ಯಾಕ್ ಕಲರು. ಸೊ ಹಾಗಾಗಿ ಎಣ್ಣೆನೂ ಸ್ವಲ್ಪ ಲೈಟಾಗಿ ಕಲರ್ ಕೂಡ ಚೇಂಜ್ ಆಗಿರುತ್ತೆ. ಸೊ ಇದೆಲ್ಲ ತಣ್ಣಗಾದ್ಮೇಲೆ ನಾನು ನೀಟಾಗಿ 2 ಸರಿ ಸೋಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪುಡಿ ಪುಡಿದು ಅಂಶ ಬಂದಿರುತ್ತೆ, ಪುಡಿಯಾಗಿ ನಾವೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿರ್ತೀವಲ್ಲ ಅದ್ರ ಪುಡಿ ಅಂಶ ಸ್ವಲ್ಪ ಎಣ್ಣೆ ಸೇರ್ಕೊಂಡಿರುತ್ತೆ. ಬೇಕಂದರೆ ನೀವು 2 ಸರಿ ಮಾಡ್ಕೋಬೋದು, ಇಲ್ಲ ಬೇಡ ಅಂದರೆ ಒಂದೇ ಸರಿ ಮಾಡ್ಕೊಳ್ಬೋದು. ಸೊ ಸೋಸ್ಕೊಂಡಾದ್ಮೇಲೆ ನಾನು ಈ ಥರ ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಈ ಎಣ್ಣೆನ ನಾನು ಯೂಸ್ ಮಾಡ್ಕೊಳ್ತೀನಿ ಹೇರ್ಗೆ ಎಲ್ಲ. ಇವತ್ತು ನಾನು ಆಯಿಲ್ ಹಾಕ್ಕೊಳ್ಬೇಕು ಅಂತ ಇದ್ದೆ ತಲೆಗೆ, ಸೊ ಪಾಪುಗೂ ಕೂಡ ಯೂಸ್ ಮಾಡಬೇಕು ಅಂತ ಇದ್ದೀನಿ. ಸೊ ಅದಕ್ಕೆ ಇವಾಗ ಎಣ್ಣೆ ತಣ್ಣಗಾದ್ಮೇಲೆ ನಾನು ಯೂಸ್ ಮಾಡ್ಕೊಳ್ತೀನಿ. ಸೊ ನಾವು ಯಾವುದೇ ಎಣ್ಣೆನ ರೆಡಿ ಮಾಡಿ ಇಟ್ಕೊಂಡ್ರು ಅಷ್ಟೇ, ನಾವು ತಲೆಗೆ ಹಾಕೋಕ್ಕಿಂತ ಮುಂಚೆ ಅದನ್ನು ಲೈಟಾಗಿ ಬಿಸಿ ಮಾಡ್ಕೊಂಡು ಹಾಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ. ಒಂದು 70% ಅಷ್ಟು ಆಯಿಲು ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಹೇರ್ಗೆ ಈಸಿ ಆಗುತ್ತೆ ಬಿಸಿ ಮಾಡಿ ಹಾಕ್ಕೊಳ್ಳೋದ್ರಿಂದ. ನಾನು ಅಷ್ಟೇ ಇವಾಗ ಪಾಪುಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಲ್ವ ಕಪ್ಪು ಕಲರ್ ಬೌಲಲ್ಲಿ, ಅದನ್ನೇ ನಾನು ಅವಳಿಗೂ ಕೂಡ ಹಚ್ತೀನಿ. ಪಾಪು ಹೇರ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಿದೆ. ತುಂಬ ಹೇರ್ ಫಾಲ್ ಆಗ್ತಿತ್ತು ಅವಳಿಗೆ, ಅಂದರೆ ಸ್ವಲ್ಪ ವಾಟ್ರೆಲ್ಲ ಅದು ಇದು ಎಲ್ಲ ಚೇಂಜ್ ಆಗಿ ಶಾಂಪು ಎಲ್ಲ ಚೇಂಜ್ ಮಾಡ್ತೀವಲ್ಲ ನಾವು, ಹಂಗಾಗಿ ನಾನು ಈ ಎಣ್ಣೆ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನನಗೂ ಹೇರ್ ಫಾಲ್ ಕಮ್ಮಿ ಆಗಿದೆ, ಅವಳಿಗೂ ಕೂಡ ಚಿಕ್ಕ ಚಿಕ್ಕ ಕೂದಲು ಉದ್ರೋದು ಕಡಿಮೆ ಆಗಿದೆ. ಸೊ ಇದು ಇವತ್ತಿನ ಹೇರ್ ಆಯಿಲ್ನ ತೋರಿಸಿದ್ದು. ನೆಕ್ಸ್ಟು ನಾನು ಇವತ್ತಿನ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಇವತ್ತು ಏನು ಸ್ಪೆಷಲ್ ಅಂದರೆ ನಾನು ಮನೆಯಲ್ಲೇ ಮೀನು ಸಾಂಬಾರು ಮಾಡ್ತಾ ಇದ್ದೀನಿ. ಕಾಟ್ಲಾ ಫಿಶ್ ಬರುತ್ತಲ್ಲ, ಅದನ್ನು ಸಾಂಬಾರು ಮಾಡೋಣ ಅಂತೇಳಿ ಆರ್ಡ್ರ್ ಮಾಡಿಕೊಂಡು ತರಿಸ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಬಿಸಿಲಿದೆ, ಸೊ ಹಂಗಾಗಿ ಆದಷ್ಟು ಜಾಸ್ತಿ ನೀರು ಕುಡೀರಿ ಎಲ್ಲರೂ. ನಾನು ಕೂಡ ತುಂಬ ನೀರನ್ನು ಕುಡಿತಾ ಇದ್ದೀನಿ. ನೀರು ಮೀನೆಲ್ಲ ಕ್ಲೀನ್ ಮಾಡಿ ಹಾಕಿ ಆದಮೇಲೆ ಇಲ್ಲಿ ಮಸಾಲೆಗೆ ಅಂತೇಳಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಸೊ ಇಲ್ಲಿ ಮಸಾಲೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಮೆಂತೆ, ಕಾಳು ಮೆಣಸು, ಬ್ಯಾಡಗಿ ಮೆಣಸಿನ್ಕಾಯಿ, ಕೊರಿಯಂಡರ್ ಸೀಡ್ಸು, ಕಾಯಿ, ಸ್ವಲ್ಪ ಕರಿಬೇವು, ಇದಿಷ್ಟನ್ನು ಚೆನ್ನಾಗಿ ಕುಕ್ಕರ್ ಬಿಸಿ ಮಾಡ್ಕೊಂಬಿಟ್ಟು, ಇಲ್ಲ ಬಾಣಲಿ ಬಿಸಿ ಮಾಡಿಕೊಂಡು ಅದರಲ್ಲಿ ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ಕೊಂಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಲೈಟಾಗಿ ಬಣ್ಣ ಬದಲಾಗಬೇಕು, ಆಮೇಲೆ ಹಸಿ ವಾಸನೆ ಎಲ್ಲ ಹೋಗಿರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡಿರೋದ್ರಿಂದ ಮೀನು ಸಾಂಬಾರು ತುಂಬ ಕಲರ್ ಚೆನ್ನಾಗಿ ಕೊಡುತ್ತೆ. ಸೊ ಹಂಗಾಗಿ ಆಮೇಲೆ ಖಾರನೂ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ನೆಕ್ಸ್ಟು ನಾನು ಮೀನಿಗೆ ಉಪ್ಪು ಹಾಕೋಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಮ್ಯಾರಿನೇಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಮೀನನ್ನು ಬೆಳಗ್ಗೆನೇ ತೊಗೊಂಡು ಬಂದಿದ್ದರೆ ಬೆಳಗ್ಗೆನೇ ಮ್ಯಾರಿನೇಟ್ ಮಾಡಿ ಎತ್ತಿಟ್ಕೊಳ್ಬೋದು. ಸೊ ಹಾಗೆ ಕೂಡ ಹಾಕ್ಬೋದು, ಏನು ತೊಂದರೆ ಇಲ್ಲ. ಸೊ ನೆಕ್ಸ್ಟು ನಾನು ಏನು ಖಾರನ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಹಾಕೋಬಿಟ್ಟು ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಈ ಪೇಸ್ಟು ಚೆನ್ನಾಗಿ ರುಬ್ಕೊಳ್ಳಿ ನೀವು. ಸೊ ಆವಾಗ ಮೀನು ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಖಾರ ಇಲ್ಲಿ ರೆಡಿಯಾಗಿದೆ. ನಾನು ನೆಕ್ಸ್ಟು ಅದಕ್ಕೆ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೋಬಿಟ್ಟು ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ನಾವೇನು ಖಾರ ರುಬ್ಕೊಂಡಿದ್ವಲ್ಲ ಅದಕ್ಕೆ ವಾಟ್ರ್ ಕನ್ಸಿಸ್ಟೆನ್ಸಿ ನೋಡ್ಕೊಂಡ್ಬಿಟ್ಟು ಇವಾಗ ಖಾರನ ಸಾಂಬಾರು ಒಳಗಡೆ ಹಾಕ್ಕೊಳ್ಳೋಣ. ಸೊ ನೋಡಿ ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಈ ಥರ ನುಣ್ಣಗೆ ರುಬ್ಬಿದ್ರೆ ಸಾಂಬಾರು ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಕೂಡ ಬರುತ್ತೆ. ಇವಾಗ ಒಗ್ಗರಣೆಗೆ ನಾನು ಏನು ಹಾಕ್ಕೊಂಡಿದ್ನಲ್ವ, ಸೊ ಅದಕ್ಕೆ ನಾನು ಖಾರನ ಸೇರಿಸ್ಕೊಳ್ತಾ ಇದ್ದೀನಿ. ಮೀನು ಸಾಂಬಾರು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅದಾದಮೇಲೆ ನಾವು ಲಾಸ್ಟಲ್ಲಿ ಮೀನು ಹಾಕಬೇಕು. ಸ್ಟಾರ್ಟಿಂಗಲ್ಲೇ ಮೀನು ಹಾಕ್ಕೊಂಡ್ರೆ ಎಲ್ಲ ಕಲಸೋಗ್ಬಿಡುತ್ತೆ. ನೀರನ್ನು ನೋಡಿಕೊಂಡು ಕನ್ಸಿಸ್ಟೆನ್ಸಿ ಆ್ಯಡ್ ಮಾಡ್ಕೊಳ್ಳಿ. ವಾಟ್ರು ಅಂದರೆ ಸಾಂಬಾರು ಎಷ್ಟು ಗಟ್ಟಿಯಾಗಬೇಕು ಅಂತ ಹೇಳಿ. ಅದಾದಮೇಲೆ ಮೀನು ಸಾಂಬಾರಿಗೆ ಕಲ್ಲುಪ್ಪೇ ಚೆನ್ನಾಗಿರುತ್ತೆ. ನಾನು ಕಲ್ಲುಪ್ಪನ್ನೇ ಹಾಕ್ಕೊಳ್ತಾ ಇದ್ದೀನಿ. ಲೈಟಾಗಿ ಇದು ಕುದಿಯೋದಕ್ಕೆ ಶುರು ಆದಮೇಲೆ ನಾನು ಒಂದೊಂದೇ ಮೀನುಗಳನ್ನು ಏನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಮ್ಯಾರಿನೇಟ್ ಬೇಕಾದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಫಿಶ್ಶು ಹಾಕ್ಕೊಳ್ಬೋದು. ಇದು ಕಾಟ್ಲಾ ಫಿಶ್ಶು ಒಂದಿನ ಹಿಂದೆ ಮಾಡಿಟ್ಬಿಟ್ಟು ಅದಾದಮೇಲೆ ನೆಕ್ಸ್ಟ್ ಡೇ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬೆಳಗ್ಗೆ ಮಾಡಿಟ್ಟು ಮಧ್ಯಾಹ್ನ ತಿಂದರೂ ಚೆನ್ನಾಗಿರುತ್ತೆ. ಮೀನು ಉಪ್ಪನ್ನ ಹೀರ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತಲ್ಲ, ಸೊ ಹಾಗಾಗಿ ಹುಳಿ ಮತ್ತು ಉಪ್ಪು ಚೆನ್ನಾಗಿ ಹಾಕಬೇಕು ಮೀನು ಸಾಂಬಾರಿಗೆ ಯಾವಾಗಲೂ, ಅದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ವೆಜಿಟೇರಿಯನ್ ಯಾರಾದರೂ ಇದ್ದರೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ಕೊಳ್ಳಿ. ಫಿಶ್ ಸಾಂಬಾರು ಯಾರೆಲ್ಲ ಇಷ್ಟಪಡ್ತೀರಾ ಅವ್ರಿಗೆ ಇದೊಂದು ಒಳ್ಳೆ ರೆಸಿಪಿ. ಎಕ್ಸ್ಪೆಷಲಿ ಸೀ ಫುಡ್ ಲವರ್ಸ್ಗೆ ಅಂತೂ ತುಂಬ ಅಂದರೆ ತುಂಬ ಇಷ್ಟಪಡುವಂಥ ಸಾಂಬಾರು ಇದು. ಇದು ರೈಸ್ ಜೊತೆ ಮತ್ತು ನೀರು ದೋಸೆ ಜೊತೆ, ಮುದ್ದೆ ಜೊತೆ, ಆಮೇಲೆ ಕಡುಬು, ಅಕ್ಕಿ ರೊಟ್ಟಿ ಎಲ್ಲದ್ರ ಜೊತೆನೂ ಚೆನ್ನಾಗಿ ಸೂಟ್ ಆಗುವಂಥ ಸಾಂಬಾರು ಇದು. ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ರೆಸಿಪಿ ಹೆಂಗೆ ಬಂದಿತ್ತಂತ ಹೇಳಿ ನನಗೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಸೊ ನೆಕ್ಸ್ಟಾಗೆ ನಾನು ಇಲ್ಲಿ ದೋಸೆಗೆ ರುಬ್ಕೊಳ್ತಾ ಇದ್ದೀನಿ. ನಾನು ಈ ದೋಸೆ ಕಲ್ಲನ್ನು ತುಂಬ ದಿನ ಆಗಿತ್ತು ಆರ್ಡ್ರ್ ಮಾಡಿಕೊಂಡು. ಕೆಲವೊಂದು ಸರಿ ನಾನೇ ಮಾತ್ರ ಯೂಸ್ ಮಾಡ್ತೀನಿ ನಾನು, ಮತ್ತು ಯಾವಾಗಲೂ ಯೂಸ್ ಮಾಡಲ್ಲ. ಸೊ ಇವತ್ತು ಇನ್ಮೇಲೆ ರೆಗ್ಯುಲರಾಗಿ ಯೂಸ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ದೋಸೆಗೆ ಆಲ್ರೆಡಿ ನಾನು ಅವಲಕ್ಕಿ, ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತೆ, ಕಾಳುಮೆಣಸು, ಜೀರಿಗೆ ಎಲ್ಲದನ್ನು ಸಪ್ರೇಟ್ ಸಪ್ರೇಟಾಗಿ ಸೋಕ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಒಂದು 6 ಗಂಟೆ ಆದಮೇಲೆ ಇದನ್ನೆಲ್ಲದನ್ನು ಈ ಥರ ಗ್ರೈಂಡರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಳ್ಳೋಣ ದೋಸೆಗೆ ಅಂತ ಹೇಳಿ ರೆಡಿ ಮಾಡಿ ಎಲ್ಲದನ್ನು ತೊಳೆದು ಇಟ್ಕೊಂಡಿದ್ದೀನಿ. ಸೋಕಾಗಿರುವಂಥ ಅಕ್ಕಿನ ಫಸ್ಟು ಹಾಕ್ಕೊಂಬಿಟ್ಟು ಚೆನ್ನಾಗಿ ರುಬ್ಕೊಳ್ತೀನಿ. ಸೊ ಇದು ಫಸ್ಟ್ ಟೈಮ್ ಯಾರಾದರೂ ದೋಸೆ ಹಿಟ್ಟು ಮಾಡ್ತಾಯಿದ್ರೆ ಅವ್ರಿಗೆ ಈಸಿ ಆಗುತ್ತೆ. ಯಾವಾಗಲೂ ದೋಸೆ ಹಿಟ್ಟು ರುಬ್ಬುವಾಗ ನಾವು ನೆನೆಸಿಟ್ಕೊಂಡಿರುವಂಥ ಅಕ್ಕಿನೇ ಫಸ್ಟು ಹಾಕ್ಕೊಂಡು ರುಬ್ಕೊಳ್ಬೇಕು. ಅಕ್ಕಿ ಯಾವಾಗಲೂ ನುಣ್ಣಗೆ ರುಬ್ಕೊಳ್ಳಿ. ನೀವು ಇಡ್ಲಿ ಮಾಡೋದಾದರೆ ಸ್ವಲ್ಪ ಲೈಟಾಗಿ ರವೆ ರವೆ ಥರ ರುಬ್ಕೊಳ್ಳಿ, ಆವಾಗ ಇಡ್ಲಿ ಚೆನ್ನಾಗಿ ಬರುತ್ತೆ. ದೋಸೆಗಂದರೆ ಸ್ವಲ್ಪ ನುಣ್ಣಗೆ ರುಬ್ಕೊಳ್ಬೇಕು ಎಲ್ಲದನ್ನು. ಸೊ ನಾನು ಏನು ಮಾಡ್ತಿದ್ದೀನಿ, ಫಸ್ಟು ಅಕ್ಕಿನ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ನಿಮಗಿದು ಸ್ವಲ್ಪ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಬೋದು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಗೆ ಅಕ್ಕಿನ ನೀವು ರುಬ್ಕೊಳ್ಬೇಕು. ಅದಾದಮೇಲೆ ನಾನು ಉದ್ದಿನಬೇಳೆ, ಕಡಲೆಬೇಳೆ, ಅವಲಕ್ಕಿ, ಆಮೇಲೆ ಜೀರಿಗೆ, ಮೆಣಸು, ಮೆಂತೆ ಎಲ್ಲ ಹಾಕಿದ್ನಲ್ವ, ಅದನ್ನು ರುಬ್ಕೊಳ್ತಾ ಇದ್ದೀನಿ. ಅದು ಅಷ್ಟೇ ರುಬ್ಬಾದ್ಮೇಲೆ ನಾನು ಅಕ್ಕಿ ಹಿಟ್ಟಿನ ಜೊತೆನೇ ಇದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಗೆ ಉದ್ದಿನ ಬೇಳೆನೂ ಕೂಡ ರುಬ್ಕೊಳ್ಬೇಕು ನಾವು. ಫಸ್ಟ್ ಟೈಮ್ ಯಾರಾದರೂ ನೀವು ರುಬ್ಕೊಳ್ತಾ ಇದ್ರೆ ಅವರಿಗೆ ತೋರ್ಸೋದಕ್ಕೆ ಅಂತೇಳಿ ನಾನು ಈ ವಿಡಿಯೋನ ಮಾಡಿದ್ದೀನಿ. ಆ್ಯಂಡ್ ಗ್ರೈಂಡರ್ ಕೂಡ ತೋರಿಸ್ಬೇಕಾಗಿತ್ತು ಎಲ್ಲರಿಗೂ, ಹಾಗಾಗಿ ಈ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಹಿಟ್ಟು ಏನು ರುಬ್ಕೊಂಡಿದ್ದೆ ಅದು ತುಂಬ ಜಾಸ್ತಿ ಆಗಿತ್ತು. ಅದಕ್ಕೆ ನಾನು ಗ್ರೈಂಡರಲ್ಲಿ ಏನೊಂದು ಪಾತ್ರೆ ಕೊಟ್ಟಿರ್ತಾರಲ್ಲ ರುಬ್ಬಕ್ಕೆ, ಅದರೊಳಗಡೆನೆ ಬಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕ್ಬಿಟ್ಟು ಚೆನ್ನಾಗಿ ತಿರ್ಗಿಸ್ಕೊಳ್ತೀನಿ. ಸೋಡಾ ಗಿಡ, ಬೇಕಿಂಗ್ ಸೋಡಾ ಮತ್ತು ನಾರ್ಮಲ್ ಸೋಡಾ ಏನೂ ನಾನು ಹಾಕಲ್ಲ, ಬರೀ ಉಪ್ಪು ಹಾಕ್ಬಿಟ್ಟು ಮಾತ್ರ ಎತ್ತಿಡ್ತೀನಿ. ಯಾಕೆ ಅಂದರೆ ಬೆಳಗ್ಗೆ ಅಷ್ಟರಲ್ಲಿ ಇದೇ ತುಂಬ ಜಾಸ್ತಿ ಉಕ್ಬಿಟ್ಟು ಕೆಳಗಡೆ ಎಲ್ಲ ಬಂದಿರುತ್ತೆ. ಸೊ ಹಂಗಾಗಿ ಸ್ವಲ್ಪ ದೊಡ್ಡ ಪಾತ್ರೆನೂ ಇರಲಿ ಅಂತ ಹೇಳಿ ಇದರಲ್ಲೇ ನಾನು ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ನಾನು ಕೈ ಹಾಕಿ ಕೂಡ ಕಲಸಲ್ಲ, ಸೌಟಲ್ಲೇ ಕಲಿಸ್ಬಿಡ್ತೀನಿ. ಕೆಲವೊಬ್ರು ಕೈ ಹಾಕಿ ಕೂಡ ಕಲಿಸ್ತಾರೆ. ಇದು ಬೆಳಗಿನ ವಿಡಿಯೋ ನೋಡ್ಬೋದು. ಮಾರ್ನಿಂಗ್ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ತೆಗ್ದಿದ್ದು. ಇವತ್ತು ಸ್ವಲ್ಪ ಕಡಿಮೆ ಉಕ್ಕಿದೆ, ಕೆಲವೊಂದ್ಸರಿ ಅಂತೂ ಉಕ್ಕಿ ಕೆಳಗಡೆ ಎಲ್ಲ ಬಂದ್ಬಿಡುತ್ತೆ. ಓವನಲ್ಲಿ ಅಲ್ಲಿ ಇಲ್ಲಿ ಇಡಬೇಕಂತ ಏನಿಲ್ಲ. ಇವಾಗ ಬೇಸಿಗೆ ಜಾಸ್ತಿ ಆಗಿರೋದ್ರಿಂದ ಹೊರಗಡೆ ಇಟ್ಟರೆ ಸಾಕು, ತುಂಬ ಅಂದರೆ ತುಂಬ ಜಾಸ್ತಿ ಉಕ್ಬಿಡುತ್ತೆ. ಸೊ ನೆಕ್ಸ್ಟು ನಾನು ಇದನ್ನೆಲ್ಲದನ್ನು ಕ್ಲೀನ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಈ ಥರ ಒಂದ್ಸರಿ ಮಿಕ್ಸ್ ಕೊಟ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ದೋಸೆನೇ. ಸೊ ನೋಡಿ, ಹೊರಗಡೆಯಿಂದ ತೊಗೊಂಬಂದು ನಾವು ಬ್ಯಾಟರ್ನ ಮಾಡಿದ್ರೆ ದೋಸೆಗಳು ಯಾವ ಥರ ಬರುತ್ತೋ ಅದೇ ಥರ ದೋಸೆಗಳು ಬರ್ತಾ ಇದೆ. ಸೊ ಪಾಪುಗೆ ಇಲ್ಲಿ ಬಂದು ಬ್ರೇಕ್ಫಾಸ್ಟ್ ಬಂದು ಇವತ್ತು ಪಾಸ್ತಾ ಮತ್ತು ಬೀಟ್ರೂಟ್ ಜ್ಯೂಸ್ ಅವಳಿಗೆ. ಸೊ ನಮಗೆ ಬಂದು ಆ್ಯಸ್ ಯೂಶುವಲ್ ದೋಸೆ ಜೊತೆ ಸಾಂಬಾರು ಮತ್ತು ಚಟ್ನಿ ಎರಡೂ ಇದೆ. ಸೊ ಗಾಯ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊಂಡು ನಾನು ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.